ಕಳೆದ ಮೂರು ತಿಂಗಳಿಂದ ನನ್ನನ್ನು ವಿಶ್ವವಿದ್ಯಾಲಯದಿಂದ ಹೊರ ಹಾಕಿದ್ರು. ಇವರು ತೊಗೊಂಡಿರೋದು ಕಾನೂನು ಬಾಹಿರ ನಿರ್ಧಾರ ಅಂತ ನಾನು ಹೈಕೋರ್ಟ್ ಮೊರೆ ಹೋಗಿದ್ದೆ. ಹೈಕೋರ್ಟ್ ಕೂಡ ಇದು ಕಾನೂನು ಬಾಹಿರ ನಿರ್ಧಾರ ಅಂತೇಳಿನೇ ಅವರ ಅಷ್ಟು ಆದೇಶಗಳನ್ನ ಕ್ವಾಶ್ ಮಾಡ್ತು. ನಾನು ಮತ್ತೆ ಜುಲೈ ಹನ್ನೊಂದನೇ ತಾರೀಕು ಮರುಸೇರ್ಪಡೆ ಆದ ವಿಶ್ವವಿದ್ಯಾಲಯಕ್ಕೆ. ಅವ್ರ ಮುಂದೆನೂ ನಾನು ಇರ್ತೀನಿ ಅನ್ನೋ ಒಂದೇ ಒಂದು ಕಾರಣಕ್ಕಾಗಿ ನನ್ನನ್ನು ವಿಶ್ವವಿದ್ಯಾಲಯದಿಂದ ಹೊರಗೆ ಹಾಕ್ಬೇಕಂದ್ರೆ ವಿಭಾಗನೇ ಮುಚ್ಚಬೇಕಾಗಿದೆ. ಆ ಕಾರಣಕ್ಕಾಗಿ ವಿಭಾಗವನ್ನು ಮುಚ್ಚಿದ್ದಾರೆ ಅಷ್ಟೇ. ನಮಸ್ತೆ, ನನ್ನ ಹೆಸರು ಡಾಕ್ಟರ್ ಮಂಜುನಾಥ್ ಅಂತ. ನಾನು ಸೆಪ್ಟೆಂಬರ್ ಮೂರು ಎರಡು ಸಾವಿರದ ಹದಿನೆಂಟರಿಂದ ನಾನು ಬೆಂಗಳೂರು ನಾರ್ತ್ ಯೂನಿವರ್ಸಿಟಿಯಲ್ಲಿ ಜರ್ನಲಿಸಮ್ ಡಿಪಾರ್ಟ್ಮೆಂಟಲ್ಲಿ ನಾನು ಫ್ಯಾಕಲ್ಟಿಯಾಗಿ ವರ್ಕ್ ಮಾಡ್ತಾ ಇದ್ದೀನಿ. ನಮ್ಮಲ್ಲಿ ಈಗ ಇತ್ತೀಚೆಗೆ ಮೊನ್ನೆ ಕುಲಪತಿಗಳು ವೈಯಕ್ತಿಕ ದ್ವೇಷಕ್ಕಾಗಿ ವಿಭಾಗವನ್ನು ಮುಚ್ಚಬೇಕು ಅಂತ ಹೇಳ್ತಿದ್ದಾರೆ. ಜೊತೆಗೆ ರೀಸೆಂಟಾಗಿ ನೀವು ನೋಡಿರ್ತೀರ, ಒಂದು ಪತ್ರಿಕಾ ಹೇಳಿಕೆಯನ್ನು ಬಿಡುಗಡೆ ಮಾಡಿದ್ದಾರೆ. ಏನು, ನಾವು ಅಕಾಡೆಮಿಕ್ ಕೌನ್ಸಿಲ್ ಸಭೆ ಆಗಿರ್ಬೋದು ಮತ್ತು ಸಿಂಡಿಕೇಟ್ ಸಭೆಯಲ್ಲಿ ನಾವು ಅನುಮೋದನೆ ಪಡೆದಿದ್ದಾರೆ ಅಂತ ಹೇಳ್ತಿದ್ದಾರೆ ವಿಭಾಗ ಮುಚ್ಚಲು. ಆಮೇಲೆ ನಮ್ಮಲ್ಲಿ ವಿಭಾಗಕ್ಕೆ ಪ್ರವೇಶನೇ ಆಗ್ತಾ ಇಲ್ಲ ಅನ್ನೋ ಒಂದು ದೊಡ್ಡ ಸುಳ್ಳು ಕೂಡ ಹೇಳಿದ್ದಾರೆ. ಇನ್ನು ನಮ್ಮಲ್ಲಿ ಕಳೆದ ಮೂರು ವರ್ಷಗಳಲ್ಲಿ ಮೂವತ್ತಾರು ವಿದ್ಯಾರ್ಥಿಗಳು ಪ್ರವೇಶ
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ R L Jalappa Narayana Heart Centre, S D U M C campus, Tamaka, Kolar. ಒಂದು ಎಂಟು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಒಂಬತ್ತು ಸೊನ್ನೆ ಮೂರು ಸೊನ್ನೆ ಒಂಬತ್ತು.
ಪಡೆದಿದ್ದಾರೆ. ಆ ಜೊತೆಗೆ ಹಿಂದೆ ಪ್ರಥಮ ಮತ್ತು ತೃತೀಯ ಸೆಮಿಸ್ಟರ್ನ ಹದಿಮೂರು ವಿದ್ಯಾರ್ಥಿಗಳಿಗೆ ಇವರು ಪರೀಕ್ಷೆನ ಕೊಡಲ್ಲ. ಇಲ್ಲೇ ಕೋಲಾರ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಸುಮಾರು ಆರು ಜನ ಮಕ್ಕಳು ದೂರು ಕೊಟ್ಟಿದ್ದಾರೆ. ಯಾಕಂದರೆ ನಾವು ಕಾಲೇಜಿಗೆ ಬರ್ತಿದ್ದೀವಿ, ನಮಗೆ ಎಕ್ಸಾಮ್ ಬರೆಯೋದಕ್ಕೆ ಪ್ರವೇಶ ಬ ಪರೀಕ್ಷೆ ಬರೆಯೋದಕ್ಕೆ ನಮ್ಗೆ ಅವಕಾಶ ಮಾಡಿಕೊಟ್ಟಿಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕಾಗಿ. ಜೊತೆಗೆ ಇವರೇ ಹೈಕೋರ್ಟ್ಗೆ ಒಂದು ಅಫಿಡೇಟ್ ಕೊಟ್ಟಿದ್ದಾರೆ, ಹೌದು ಮಕ್ಕಳು ಕಾಲೇಜಿಗೆ ಬರ್ತಿದ್ರು ಅಂತಲೇ ಹೇಳಿದ್ದಾರೆ. ಹಾಗಾದರೆ ಆ ಮಕ್ಕಳಿಗೆ ಹದಿಮೂರು ಮಕ್ಕಳಿಗೆ ಯಾಕೆ ಇವರು ಪರೀಕ್ಷೆ ಬರೆಯಲು ಅವಕಾಶ ಮಾಡಿಕೊಡ್ಲಿಲ್ಲ? ಯಾಕೆ ಅಂದರೆ ಅವ್ರಿಗೆ ನನ್ನ ಮೇಲೆ ವೈಯಕ್ತಿಕವಾಗಿ ದ್ವೇಷ ಇದೆ. ಯಾಕೆ ಅಂದರೆ ಗೌ ಮಾನ್ಯ ಗೌರವಾನ್ವಿತ ರಾಜ್ಯಪಾಲರು ಇವ್ರ ಮೇಲೆ ಒಂದು ತನಿಖಾ ಆಯೋಗನ ರಚಿಸಿದರು. ನಾನು ಮಾರ್ಚ್ ಹನ್ನೊಂದು ಮತ್ತು ಮಾರ್ಚ್ ಹತ್ತೊಂಬತ್ತನೇ ತಾರೀಕು ತನಿಖಾ ಆಯೋಗದ ಮುಂದೆ ಹಾಜರಾಗಿ ನಾನು ಸುಮಾರು ಒಂದು ಇನ್ನೂರು ಪುಟಗಳ ದಾಖಲೆಗಳನ್ನು ಕೊಟ್ಟಿರ್ತೀರಿ. ವಿಶ್ವವಿದ್ಯಾಲಯದಲ್ಲಿ ತುಂಬ ಅಕ್ರಮಗಳು ನಡೀತಿದ್ದಾವೆ. ಪತ್ರಿಕೋದ್ಯಮ ವಿಭಾಗ ಇದ್ದರೆ ಇವೆಲ್ಲವನ್ನು ಬಹಿರಂಗವಾಗಿ ಅವರು ಹೇಳ್ತಾರೆ ಅಥವಾ ಬಯಲಿಗೆ ತರ್ತಾರೆ ಅನ್ನೋ ಒಂದೇ ಒಂದು ಕಾರಣಕ್ಕಾಗಿ ಅವರು ಸುಳ್ಳು ಹೇಳಿ ಪತ್ರಿಕೋದ್ಯಮ ವಿಭಾಗವನ್ನು ಮುಚ್ಚುತ್ತಿದ್ದಾರೆ. ಆಯಿತು, ಇವರು ಪತ್ರಿಕೋದ್ಯಮ ವಿಭಾಗನ ಯಾವಾಗ ಮುಚ್ಚಬೇಕಾಗಿತ್ತು ಅಂದರೆ ಇವರು ಅರ್ಜಿಗಳನ್ನ ಕರೆದು ಪ್ರವೇಶ ಆಗಿಲ್ಲ ಅಂದರೆ, ಅಂದರೆ ಪ ಮೊದಲನೇ ರೌಂಡು ಎರಡನೇ ರೌಂಡಲ್ಲಿ ಪ್ರವೇಶ ಆಗಿಲ್ಲ ಅಂದರೆ ಫೈನಲ್ ಮೂರನೇ ರೌಂಡ್ ಒಂದು ಅವಕಾಶ ಕೊಡ್ತಾರೆ. ಅವಾಗಲೂ ಪ್ರವೇಶ ಆಗಿಲ್ಲ ಅಂದರೆ ವಿಭಾಗ ಮುಚ್ಚಲಿ, ಸಮಸ್ಯೆ ಇರಲಿಲ್ಲ. ಆದರೆ ಏಕಾಏಕಿ ವೈಯಕ್ತಿಕ ಕಾರಣಕ್ಕಾಗಿ ಆಮೇಲೆ ವೈಯಕ್ತಿಕ ದ್ವೇಷಕ್ಕಾಗಿ ಇವರು ವಿಭಾಗವನ್ನು ಮುಚ್ಚುತ್ತಿದ್ದಾರೆ. ಎರಡನೇದು, ಇವರು ಪತ್ರಿಕೋದ್ಯಮದ ಪ್ರಾಧ್ಯಾಪಕರೇ ಅಲ್ವಾ? ಆಯಿತು, ಈ ನಾಲ್ಕು ವರ್ಷಗಳಲ್ಲಿ ವಿಭಾಗದ ಅಭಿವೃದ್ಧಿಗೆ ಏನು ಕೊಡುಗೆ ಕೊಟ್ಟಿದ್ದಾರೆ ಇವರು? ಮೊನ್ನೆ ಯಾವುದೋ ಒಂದು ಇಂಟರ್ವ್ಯೂನಲ್ಲಿ ನೋಡಿದೆ, ನಾನೊಂದು ಕ್ಯಾಮ್ರಾ ಕೊಟ್ಟಿದ್ದೀನಿ ಅಂತ ಹೇಳ್ತಾರೆ. ಹಾಗಾದರೆ ಒಂದು ಪತ್ರಿಕೋದ್ಯಮ ವಿಭಾಗ ನಡೆಸೋದಕ್ಕೆ ಒಂದು ಕ್ಯಾಮ್ರಾ ಸಾಕಾ?
ಒಂದು ಕ್ಯಾಮ್ರಾ ಸಾಕ ನಮಗೆ? ಯಾಕೆ ಒಂದು ಎಡಿಟಿಂಗ್ ಸೂಟ್ ಕೊಡ್ಬೋದಲ್ವ? ಅಟ್ಲೀಸ್ಟ್ ಒಂದು ಸ್ಟುಡಿಯೋ ಮಾಡಿಕೊಡ್ಬೋದಲ್ವ? ಒಂದು ಕಮ್ಯುನಿಟಿ ರೇಡಿಯೋ ಮಾಡ್ಬೋದಲ್ವ? ಯಾಕೆ ಇವು ಯಾವೂ ಮಾಡಲಿಲ್ಲ? ಮತ್ತೊಮ್ಮೆ ವಿಶ್ವವಿದ್ಯಾಲಯ ಇದ್ರ ಬಗ್ಗೆ ಹೇಗಿದ್ರೂ ನಾಳೆ ಸಿಂಡಿಕೇಟ್ ಸಭೆ ಇರೋದ್ರಿಂದ, ಸಿಂಡಿಕೇಟ್ ಸದಸ್ಯರು ಇದ್ರ ವಿರುದ್ಧವಾಗಿರೋದ್ರಿಂದ ನಮಗೆ ಒಂದು ನಂಬಿಕೆ ಇದೆ. ಯಾವುದೇ ಕಾರಣಕ್ಕೂ ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯದಲ್ಲಿ ಪತ್ರಿಕೋದ್ಯಮ ವಿಭಾಗ ಮುಚ್ಚಲ್ಲ ಅನ್ನೋ ನಂಬಿಕೆ ನಮಗಿದೆ. ಸರ್, ನಿಮಗೊಂದು ಸಂದೇಹ ಇದ್ದರೆ ಹಿಂದಿನ ಕಳೆದ ಬಾರಿ ಪ್ರಥಮ ಮತ್ತು ತೃತೀಯ ಸೆಮಿಸ್ಟರ್ನ ವಿದ್ಯಾರ್ಥಿಗಳು ಎಷ್ಟು ಜನ ಪ್ರವೇಶ ಪರೀಕ್ಷೆಗೆ ಫೀಸ್ ಕಟ್ಟಿದ್ದಾರೆ ಅನ್ನೋದನ್ನು ನೀವು ಒಂದು ಡೀಟೇಲ್ಸ್ ಕಲೆಕ್ಟ್ ಮಾಡಿದ್ರೆ ನಿಮ್ಗೆ ಅಲ್ಲೇ ಗೊತ್ತಾಗುತ್ತೆ. ದ್ವಿತೀಯ ವರ್ಷದ ಐದು ಜನ ವಿದ್ಯಾರ್ಥಿಗಳು ಹಾಗೂ ಪ್ರಥಮ ವರ್ಷದ ಒಂಬತ್ತು ಜನ ವಿದ್ಯಾರ್ಥಿಗಳು ಪ್ರವೇಶ ಪರೀಕ್ಷೆಯ ಶುಲ್ಕವನ್ನು ಪಾವತಿ ಮಾಡಿದ್ದಾರೆ ಯೂನಿವರ್ಸಿಟಿಗೆ. ಮತ್ತು ಆ ವಿದ್ಯಾರ್ಥಿಗಳಿಗೆ ಯಾಕೆ ಇವರು ಪ ಪರೀಕ್ಷೆ ಕೊಡಲಿಲ್ಲ ಹಾಗಾದರೆ? ಮತ್ತು ವಿದ್ಯಾರ್ಥಿಗಳು ಹೇಗೆ ಕೋಲಾರ ರೂರಲ್ ಸ್ಟೇಷನಲ್ಲಿ ಹೋಗಿ ದೂರನ್ನು ದಾಖಲಿಸ್ತಾರೆ? ನಾನು ನಿಮಗೆ ಅವರು ಬೈಟು ಕೊಟ್ಟಿದ್ದಾರೆ ವಿದ್ಯಾರ್ಥಿಗಳು, ಆ ಬೈಟ್ನು ನಾನು ನಿಮ್ಗೆ ಕಳಿಸ್ಕೊಡ್ತೀನಿ. ಜೊತೆಗೆ ವಿದ್ಯಾರ್ಥಿಗಳಿಗೆ ಅಕ್ನಾಲಜ್ಮೆಂಟ್ ಕೊಟ್ಟಿದ್ದಾರೆ ಕೋಲಾರ ಗ್ರಾಮಾಂತರ ಪೊಲೀಸ್ ಠಾಣೆಯವರು, ನಾನು ನಿಮ್ಗೆ ಅದನ್ನು ಕೊಡ್ತೀನಿ ಸರ್ ದಾಖಲೆಗಳನ್ನ. ಸರ್, ನನಗೂ ಅವ್ರಿಗೇನಿಲ್ಲ ಸರ್, ನಾವು ಭ್ರಷ್ಟಾಚಾರದ ವಿರುದ್ಧ ಇದ್ದೀನಿ. ನಾನು ಪ್ರತಿ ನಾನು ಎರಡು ಸಾವಿರದ ಹತ್ತರಿಂದನೂ ನಮ್ಮ ಭಾಗದಲ್ಲಿ ಏನೇ ಅನ್ಯಾಯಗಳಾದರೂ ನಾನು ಭ್ರಷ್ಟಾಚಾರದ ವಿರುದ್ಧ ಮಾತಾಡ್ಕೊಂಡು ಬರ್ತಿದ್ದೀನಿ. ನಮ್ಮ ಕಣ್ಮುಂದೆ ಏನೇ ನಡೀತಿದೆ ಅಂದರೆ ಅದನ್ನು ತಪ್ಪು ಅಂತ ಹೇಳ್ತಿದ್ದೆ. ಅದಕ್ಕಾಗಿ ಪಾಪ ಅವ್ರಿಗೆ ಹಣ ಮಾಡೋಲ್ಲೂ ತುಂಬ ಅಡ್ಡಿ ಆಗ್ತಾ ಇದ್ದೀನಿ ನಾನು. ಆ ಕಾರಣಕ್ಕಾಗಿ ನನ್ನನ್ನು ಹೊರಗಡೆ ಇಡಬೇಕು ಅಂತೇಳಿ ವಿಭಾಗನ ಹೊರಗಡೆ ಇಡ್ತಿದ್ದಾರೆ ಸರ್ ಅಷ್ಟೇ. ಹೌದು, ಯಾವ ಯೂನಿವರ್ಸಿಟಿಯಲ್ಲೂ ಒಂದು ಎನ್ಕ್ವೈರಿ ಕಮಿಷನ್ ಆಗಿಲ್ಲ. ಯಾಕೆ ನಮ್ಮಲ್ಲಿ ಅಶೋಕ್ ಬಿ ಹಂಚಗೇರಿ ನೇತೃತ್ವದಲ್ಲಿ ಎನ್ಕ್ವೈರಿ ಕಮಿಷನ್ ಆಗಿಲ್ವಾ? ಅವರ ಸ್ಥಾನಕ್ಕೆ ಕೃಷ್ಣ ಭಟ್ ಅವ್ರು ಬಂದಿಲ್ವಾ? ಓಕೆ, ರೀಸೆಂಟಾಗಿ ನಮ್ಮ ಸಿಂಡಿಕೇಟ್ ಸದಸ್ಯರಾದ ರವೀಶ್ ಅವರನ್ನೇ ಮನೆ ರಾಜ್ಯಪಾಲರಿಗೆ ದೂರು ಕೊಟ್ಟಿಲ್ವಾ? ಹನ್ನೊಂದು ಕಾಮಗಾರಿಗಳಲ್ಲಿ ಅಕ್ರಮ ಆಗಿದೆ, ನೀವು ವಿಶೇಷ ತನಿಖಾ ಆಯೋಗನ ರಚಿಸಬೇಕು ಅಂತ ಕೇಳ್ಕೊಂಡಿಲ್ವಾ? ಈಗ ನಾನು ಹೇಳಿದ್ರೆ ನಾನು ಹೊರಗ್ನೋನು, ಆದರೆ ಸಿಂಡಿಕೇಟ್ ಸದಸ್ಯರು, ಪ್ರಸ್ತುತ ಸಿಂಡಿಕೇಟ್ ಸದಸ್ಯರಾಗಿರೋ ರವೀಶ್ ಅವರನ್ನೇ ದೂರು ಕೊಟ್ಟಿದ್ದಾರಲ್ವ ಗವರ್ನರ್ಗೆ? ಇದಕ್ಕಿಂತ ಇನ್ನೇನು ಬೇಕು? ಅಲ್ಲಿ ಅಕ್ರಮಗಳಾಗ್ತಾ ಇಲ್ಲ ಅನ್ನೋದಕ್ಕೆ. ಆ ಕಾರಣಕ್ಕಾಗಿ ವಿಭಾಗನ ಮುಚ್ತಿದ್ದಾರೆ ಸರ್. ಈಗೇನಾದರೂ ನಾಳೆ ಸಿಂಡಿಕೇಟ್ ಸಭೆ ಇದೆ, ನಾಳೆ ಸಿಂಡಿಕೇಟಲ್ಲಿ ಏನಾದ್ರೂ ನಮಗೆ ವಿದ್ಯಾರ್ಥಿಗಳಿಗೆ ಅರ್ಜಿ ಹಾಕೋದಕ್ಕೆ ಅವಕಾಶ ಮಾಡಿಕೊಟ್ರೆ ನಾವು ಇದನ್ನು ಒಪ್ಕೊಳ್ತೀವಿ, ಇಲ್ಲ ಅಂದರೆ ನಾವು ಹೈಕೋರ್ಟಲ್ಲಿ ಇದನ್ನು ಪ್ರಶ್ನೆ ಮಾಡ್ತೀವಿ, ನಾವು ಹೈಕೋರ್ಟ್ ಮೊರೆ ಹೋಗ್ತೀವಿ ಸರ್. ಖಂಡಿತ ರೆಡಿ ಇದ್ದಾರೆ ಸರ್. ಪ್ರತಿ ವರ್ಷ ಆಯಿತು, ನಮ್ಮಲ್ಲಿ ಕೆ ಆರ್ ಪುರಂ ಕಾಲೇಜಲ್ಲಿ ಯು ಜಿನಲ್ಲಿ ಪತ್ರಿಕೋದ್ಯಮ ತಗೊಂಡಿರೋ ವಿದ್ಯಾರ್ಥಿಗಳಿದ್ದಾರೆ, ಕೋಲಾರ ಬಾಯ್ಸ್ ಕಾಲೇಜಲ್ಲಿ ಪತ್ರಿಕೋದ್ಯಮ ತಗೊಂಡಿರೋ ವಿದ್ಯಾರ್ಥಿಗಳಿದ್ದಾರೆ. ಆಮೇಲೆ ನಾನ್ ಜರ್ನಲಿಸಮ್ ಸ್ಟೂಡೆಂಟ್ಸ್ ಕೂಡ ಪ್ರವೇಶ ಪಡೆಯೋದಕ್ಕೆ ಅವಕಾಶ ಇದೆ. ಮತ್ತು ಅಪ್ಲಿಕೇಶನ್ ಹಾಕೋರೆಲ್ಲ ಎಲ್ಲೋಗ್ಬೇಕು? ಹಾಗಾದ್ರೆ ಇವ್ರು ಹೇಳೋ ಲೆಕ್ಕಕ್ಕೆ ಮೈಸೂರಿಗೆ, ಬೆಂಗಳೂರಿಗೆ ಅಥವಾ ತುಮಕೂರಿಗೆ ಹೋಗ್ಬೇಕಾ? ಹಾಗಾದ್ರೆ ಇಲ್ಲಿ ಪ್ರವೇಶ ಪಡೆಯ. ಆಮೇಲೆ ಇದು ಸರ್ಕಾರಿ ಸಂಸ್ಥೆ ಸರ್. ಯಾವ ವಿಶ್ವವಿದ್ಯಾಲಯದ ಹದಿಮೂರು ಡಿ ಡಿಪಾರ್ಟ್ಮೆಂಟ್ಗಳಲ್ಲಿ ಯಾವ ಡಿಪಾರ್ಟ್ಮೆಂಟ್ ಬರೀ ಪ್ರವೇಶ ಶುಲ್ಕದಲ್ಲಿ ರನ್ ಆಗ್ತಿದ್ದೆ ಅಂತ ಒಂದು ಡಿಪಾರ್ಟ್ಮೆಂಟ್ ಎಕ್ಸಾಂಪಲ್ ಕೊಟ್ಟು ಹೇಳಿ ನೋಡೋಣ. ಇರೋ ಹದಿಮೂರು ಡಿಪಾರ್ಟ್ಮೆಂಟ್ ಬರೀ ಅವ್ರು ಕಟ್ಟೋ ಫೀಸಿಂದನೇ ನಾವು ಡಿಪಾರ್ಟ್ಮೆಂಟ್ ರನ್ ಮಾಡ್ತಿದ್ವಿ ಅಂತ ಹೇಳಿ ನೋಡೋಣ. ಒಂದು ಡಿಪಾರ್ಟ್ಮೆಂಟು ಯಾಕೆ ಆರ್ಥಿಕ ಹೊರೆ ಅನ್ನೋ ಪದಗಳು ಬಳಸ್ತಾರೆ? ಇದು ಸರ್ಕಾರಿ ವಿಶ್ವವಿದ್ಯಾಲಯ ಅಲ್ವಾ? ಆರ್ಥಿಕ ಹೊರೆ ಅಂದರೆ ಇವ್ರೇನಾದರೂ ಬಿಸ್ನೆಸ್ ಮಾಡ್ಕೊಂಡ್ಲಿ ಸುಮ್ಮನೆ ಸರ್ಕಾರಿ ಯೂನಿವರ್ಸಿಟಿಗಳಲ್ಲಿ ಯಾಕೆ ಬಂದು ಸೇರ್ಕೋಬೇಕು ಇವರು? ಇದು ತಪ್ಪಲ್ವಾ? ಇದು ಮೂವತ್ತು ನಲ್ವತ್ತು ಲಕ್ಷ ಖರ್ಚು ಅಂತ ಹೇಳ್ತಿದ್ದಾರೆ. ಯಾವ ರೀತಿ ಮೂವತ್ತು ಲಕ್ಷ ಖರ್ಚು ಮಾಡ್ತಿದ್ದಾರೆ ಅಂತೇಳಿ ಆಯಿತು, ನಾಲ್ಕೈದು ಜನಕ್ಕೆ ಸ್ಯಾಲ್ರಿ ಕೊಡೋದಕ್ಕೆ ಹದಿನೆಂಟರಿಂದ ಇಪ್ಪತ್ತು ಲಕ್ಷ ಖರ್ಚಾಗುತ್ತೆ. ಇನ್ನು ಉಳಿದಿದ್ದ ಹತ್ತು ಲಕ್ಷ ಯಾರು ತಗೊಳ್ತಿದ್ದಾರೆ?
ವಾನಳ್ಳಿ ಅವ್ರು ಏನಾದರೂ ನಮ್ಮ ಡಿಪಾರ್ಟ್ಮೆಂಟ್ ಹೆಸರು ಹೇಳ್ಕೊಂಡು ಏನಾದರೂ ಹತ್ತು ಲಕ್ಷ ಡ್ರಾ ಮಾಡ್ತಿದ್ದಾರಾ? ದಯವಿಟ್ಟು ಅದರ ಅವರೇ ಸ್ಪಷ್ಟೀಕರಣ ಕೊಡಬೇಕು ಈ ವಿಚಾರಕ್ಕೆ.